ನೋಡಿ ಗೈಸ್, ಅಕ್ಕಿ ಒಂದಾಡ್ತಾ ಇದೀವಿ. ಫಸ್ಟ್ ಟೈಮ್ ಲೈಫಲ್ಲಿ ಅಕ್ಕಿ ಮಾಡ್ತಾ ಇರೋದು. ಅಮ್ಮ ಹುಷಾರಿಲ್ಲ, ಕಣ್ಣಿಗೆಲ್ಲ ಧೂಳು ಹೋಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಸೊಸೈಟಿ ಅಕ್ಕಿನ ನಾಳೆ ತೊಳೆದಾಕ್ಬಿಟ್ಟು, ರೊಟ್ಟಿಗೆ ಅಕ್ಕಿ ಇರಲಿಲ್ಲ, ಅದಕ್ಕೆ.
ನೋಡು, ನಾನು ಎತ್ಕೊಂತೀನಿ.
ನಮ್ಮ ಯಜಮಾನ್ ಫಸ್ಟ್ ಟೈಮ್ ಅಲ್ವ ಪಾಪ ನೀನುವೇ? ನಿಮಗೂ ಗೊತ್ತಿರಲಿಲ್ಲ ಅಕ್ಕಿ ಹಿಂಗೆ ಮಾಡೋದು ಅಂತ.
ಅಮ್ಮ ನೋಡು, ನಾನು ಎತ್ಕೊಂತಿರು.
ಹ್ಞೂ, ವೆರಿ ಗುಡ್. ನನಗೂ ಅಕ್ಕಿ ಮಾಡೋದು ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ಬಟ್ ಇಬ್ಬರು ಎಕ್ಸ್ಪೀರಿಯನ್ಸ್ ಮಾಡಿ ಇಬ್ಬರು ಅಕ್ಕಿ ಮಾಡ್ತಾಯಿದ್ವಿ ನೋಡಿ. ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ತವ್ರೆ. ನಿಮ್ಮನೇಲೂ ಇದ್ದರೆ ಹಿಂಗೆ ಮಾಡಿ. ಅಕ್ಕಿ ಮಾಡೋಕೆ ಗೊತ್ತಿಲ್ಲ ಅಂದ್ರೆ ಏನು ಮಾಡೋಂಗಿಲ್ಲ. ನಮ್ಮಮ್ಮ ಹೇಳ್ಕೊಡ್ತು, ಹಿಂಗೆ ಒಂದ್ರಾಡ್ಬೇಕು ಕೈ ಆಡ್ಕೊಂಡು, ಆಮೇಲೆ ಕೇರ್ಬಿಟ್ಟು ಏನಾದ್ರು ಇದ್ದರೆ ಭತ್ತ ಕಲ್ಲು ಇದ್ದರೆ ಹಾಯ್ಬೇಕು ಅಂತು.
ಕುಡಿ ಬೇಗ, ನಾನು ಹಾಕ್ತೀನಿ.
ಬಟ್ ಏನೂ ಇಲ್ಲ, ಬಟ್ ಸಖತ್ ಧೂಳು ಮಾತ್ರ ಐತೆ ಗೈಸ್. ಅದಕ್ಕೆ ಅವ್ರು ಒಂದ್ರಾಡ್ ಕೊಡ್ತವ್ರೆ, ನಾನು ಕೇರಿ ಕೇರಿ ಹಾಕ್ತಾ ಇದ್ದೀನಿ. ನನ್ನ ಮಗಳು ನೋಡಿ ತುಂಬ ಕೊಡ್ತಾವಳೆ. ಹಾಕುವ, ನಾನು ನೋಡ್ತೀನಿ, ಹಾಕು. ಆಯ್ತಾ? ಇದರಲ್ಲಿ ರಾಗಿ ಬೇರೆ ಮಿಕ್ಸ್ ಆಗ್ಬಿಟ್ಟೈತೆ, ಮತ್ತೆ ಹೆವಿ ಧೂಳೈತೆ. ನನ್ನ ಮೂಗು ಆಲ್ರೆಡಿ ಗುಳು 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 ಅಂತೈತೆ. ನೋಡಿ ಧೂಳ ಕಾಣಿಸ್ತೈತೆ ಧೂಳು. ಅಯ್ಯೋ, ಅದು ಶೀತ ಆದ್ರೆ
ನಾಗಿ.
ಬಿಡವ, ನಾವು ಮಾಡ್ಕೊತೀವಿ ಚರಿ.
ನೀವು, ನಾನು ಹಾಕತ್ತೀನಿ, ನೀವು ಕುಡೀರಿ.
ಹಾ, ಕುಡೀರಿ ತಕತೆ ಅಂತ.
ನಾನು ಬೇಗ ಮಾಡ್ಕೊತೀನಿ.
ಅಯ್ಯೋ, ಹೆಲ್ಪ್ ಮಾಡ್ಕೊಡ್ತಾವಳಂತೆ, ಮತ್ ಕುಣೀರಿ ಅಂತ ಇದೆಯಾ? ಏನ್ ಅಕ್ಕಿ ಮಾಡೋದ್ ಬಿಟ್ಬಿಟ್ಟು ತಕತೆ ಅಂತ ಡ್ಯಾನ್ಸ್ ಮಾಡೋಣವ? ಏನ್ ಕುಣಿಬೇಕಾ? ಕುಣೀರಿ ಕುಣೀರಿ ಅಂತ ಇದೆಯಲ್ಲ. ಹಾ, ನೋಡಿ ಗೈಸ್, ನೀವು ಹಿಂಗೆ ಅಕ್ಕಿ ಮಾಡಿಸ್ತೀರಾ? ನಿಮ್ಮ ಯಜಮಾನ್ರ ಕೈಲಿ ಮಾಡ್ತೀನಿ. ನಂದು ಫಸ್ಟ್ ಟೈಮ್, ಅವ್ರದ್ದು ಫಸ್ಟ್ ಟೈಮ್. ಹೆಂಗ್ ಮಾಡ್ತಾ ಇದೀವಿ ಅಕ್ಕಿ? ಪಪ್ಪ ಏನ್ ಫೀಲ್ ಆಯ್ತೈತೆ ಪಪ್ಪ? ಬಾಡಿನೇ ಶೇಕ್ ಆಗ್ತೈತೆ, ಶೇಕ್ ಅಂತಲ್ಲ, ಏನು ಮಾತಾಡ್ತಾ ಇಲ್ಲ ನೋಡಿ ಗೈಸ್. ನೀವರ್ ಎಲ್ಲರೂ ಕಮೆಂಟ್ ಹಾಕಿ, ನಿಮ್ಮ ಯಜಮಾನ್ರು ಯಾಕೆ ಮಾತಾಡಲ್ಲ ಅಂತ. ಅವಾಗ್ಲಾರು ಮಾತಾಡ್ತಾರ ಅಂತ ನೋಡ್ತೀನಿ. ಏನು ಮಾತಾಡಲ್ಲ, ಏನ್ ಮಾಡ್ಲಿ ನಾನು ಕ್ಯಾಮ್ರಾ ಆನ್ ಮಾಡಿಟ್ರೆ?
ಸಾಕಾ?
ಫುಲ್ 100 ಇಡ್ಬೇಕು.
ವಾ.
ಯಾಕೆ ಆಯ್ತಲ್ವಾ? ಧೂಳ್ ನೋಡು ವಾ ಅಂತೆ. ಓ, ಹೆಂಗಿದ್ಯಾ? ಎಲ್ರು ಏನ್ ಅಡ್ಗೆ ಮಾಡಿದೀರಾ? ಸರಿ, ಏನ್ ಅಡ್ಗೆ ಮಾಡಿದ್ಯಾವ?
ಪಳ ಪಳ.
ಹಾ, ಪಲಾವ್. ಮಧ್ಯಾಹ್ನಕ್ಕೂ ಪಲಾವ, ತರಕಾರಿ ಸಾಂಬಾರು, ಅನ್ನ. ಬೆಳಗ್ಗೆ ರೊಟ್ಟಿ ಮಾಡಿದ್ದು, ಇವಾಗ ತರಕಾರಿ ಸಾಂಬಾರು, ಅನ್ನ. ಇವಾಗ ನೋಡಿದ್ರೆ ಅಕ್ಕಿ ಮಾಡ್ತಾ ಕೂತಿದ್ವಿ. ಬಿಸಿಲು ಬೇರೆ ಬಂತು, ಕಣ್ಬಿಡಕ್ ಆಯ್ತಾ ಇಲ್ಲ. ಆದ್ರೂ ಏನೋ ಒಂದು ಮಾಡ್ತಾ ಇದೀವಿ. ಅಮ್ಮಗೆ ಹುಷಾರಿಲ್ಲ, ನಾವೇ ಮಾಡೋಣ ಅಂತ. ಸಾಕು, ಎಲ್ಲ ಇಲ್ಲೇ ಇಳಿತೈತೆ.
ರಾಗಿ.
ಅಲ್ಲ, ಇಷ್ಟು ಅಕ್ಕಿ ಎಲ್ಲ ಇಳಿತೈತೆ ಪಕ್ಕು, ಬರೀ ನುಚ್ಚು ಮಾತ್ರ ಇಳಿಬೇಕು. ನೀನ್ ಜಾಸ್ತಿ ಜಾಸ್ತಿ ಹಿಂಗ್ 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 ಅಂದ್ರೆ ಜಾಸ್ತಿ ಹೊತ್ತು ಹಿಂಗ್ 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 ಅಂತ ಇದೀಯಾ. ಹ್ಞೂ, ಧೂಳು.
ಹೋಯ್ತು, ನನಗೆ ಕೋಲ್ಡ್ ಆಯ್ತು ಗ್ಯಾರಂಟಿ. ಈಗಲೇ ಮೂಗೆಲ್ಲ ಜುಮ್ಮು ಜುಮ್ಮು ಅಂತೈತೆ. ಓ, ನನ್ನ ಕಡೆಗೆ ಬರ್ತೈತೆ ಧೂಳು ಗುರು. ನೋಡಿಲಿ, ಇದು ಯಾರು ಬರೆದ ಕಥೆಯ, ನಮಗಾಗಿ ಬಂದ ವ್ಯಥೆಯೋ. ಇನ್ನೊಂದೇನು ಗೊತ್ತಾ, ನಮ್ಮಮ್ಮ ಮಾಡ್ಕೊಡ್ತಾಯಿತ್ತು, ನಮಗೇನು ಗೊತ್ತಾಯ್ತಿರ್ಲಿಲ್ಲ. ಏನು ಅಕ್ಕಿ ಮಾಡೋದು ಅಷ್ಟೇ ತಾನೇ, ಏನು ಕಸ ಗುಡ್ಸೋದು ಅಷ್ಟೇ ತಾನೇ, ಏನು ಕರ ಬಿಡೋದು ಅಷ್ಟೇ ತಾನೇ ಅಂತಿದ್ದು. ಅದೆಲ್ಲ ನಾವು ಮಾಡ್ದಾಗಲೇ ನಮಗೆ ಗೊತ್ತಾಗೋದು ಅದ್ರ ಎಕ್ಸ್ಪೀರಿಯನ್ಸ್ ಏನು, ಅದ್ರ ಕಷ್ಟ ಏನು, ಹೆಂಗೆ ಮಾಡಬೇಕು, ಏನು ಎತ್ತ ಅಂತ. ಇವಾಗಲೂ ಏನು ಒಂದ್ರಾಡೋದು ಅಷ್ಟೇ, ಯಪ್ಪ ಯಪ್ಪ ಒಂದ್ರಾಡೋದು ಅಷ್ಟೇ ತಾನೇ ಅಂತೀವಿ. ಇಲ್ಲಿ ನೋಡಿ ಎಷ್ಟು ಕಷ್ಟ ಅಂತ. ಏನು ಮಾಡೋಂಗಿಲ್ಲ, ಎಲ್ಲ ಎಲ್ಲ ಕಲ್ತ್ಕೋಬೇಕು. ನಮ್ಮಮ್ಮ ಹುಷಾರಾದ್ಮೇಲೆ ನಮ್ಮಮ್ಮನೇ ಮಾಡ್ತಾರೆ. ಇವಾಗ ನಾವು ಮಾಡೋಣ. ಎಷ್ಟು ತನಕ ನಮ್ಮಮ್ಮ ಮಾಡೈತೆ, ಇನ್ಮೇಲೆ ನಾವು ಮಾಡೋಣ ಅಂತ ಅಕ್ಕಿ ಮಾಡ್ತಾ ಇದೀವಿ.
ಸಾಕು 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 ಸಾಕು.
ಗಂಡ ಹೆಂಡತಿ ಸೇರ್ಕೊಂಡು, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರ್ಕೊಂಡು ಅಕ್ಕಿ ಮಾಡ್ತಾ ಇದೀವಿ ಗೈಸ್ ನಮ್ಮ ಮನೇಲಿ. ನೋಡಿ, ಅಯ್ಯೋ ಅಕ್ಕಿ ಅಕ್ಕಿ. ಆ ಪುಷ್ಪ ಆಂಟಿ ನೀನು ಒಂದ್ರಡ ನೋಡ್ತಾ ಇತ್ತಲ್ವಾ? ನೋಡ್ಲಿಲ್ವಾ? ಇನ್ನೊಂದು ಪ್ಲಸ್ ಪಾಯಿಂಟ್, ನಮ್ಮಂತ ಸ್ವಲ್ಪ ಎಷ್ಟೊತ್ತಾದ್ಮೇಲೆ ಸ್ವಲ್ಪ ಜನ ಕಮ್ಮಿ ಆಯ್ತಾರೆ ಓಡಾಡೋದು. ಹಂಗಾಗಿ ಇವ್ರ ಹತ್ರ ಏನ್ ಕೆಲಸ ಮಾಡಿದ್ರು ಯಾರು ನೋಡಕ್ಕಿಲ್ಲ ಗೈಸ್. ಇವಾಗ ಯಾರು ಇಲ್ಲಿ ಓಡಾಡೋರು ಜಾಸ್ತಿ ಜನ ಓಡಾಡಿಲ್ಲ, ಏನಾದ್ರು ನೋಡೋದಿದ್ರೆ ಮಾಡ್ಕೊಡ್ತಿದ್ದ ಪಾಪ. ಇಲ್ಲ ಅಲ್ಲ, ಮಾಡ್ಕೊಡ್ತಿದ್ದ? ನಿಜ ಹೇಳು, ಮಾಡ್ಕೊಡ್ತಿರ್ಲಿಲ್ಲ ಅಲ್ವಾ? ಹ್ಞೂ ಅನ್ನೋ ಇಲ್ಲ ಹ್ಞೂ ಅನ್ನೋ, ಹೇಳು ಪಾಪ. ಅಯ್ಯೋ ಥೂ, ನೀನ್ ಮಾತಾಡ್ದೆ ಇರೋ ಬರೋ ಧೂಳೆಲ್ಲ ನಂಗೆ ಕಳಿಸ್ತಾ ಇದೀಯ. ಮಾತಾಡು. ನೋಡಿ ಬಾಯಿ ಬಾಯಿ ಬೀಗ ಹಾಕಿ ಕೂತಿರೋದು ನೋಡಿ ಗೈಸ್. ಏನ್ ಮಾಡೋಣ, ಇಂಥ ಯಜಮಾನ್ರ ಕಟ್ಕೊಂಡು ನಂದು ಕರ್ಮ.
ಸೇ
ಅಯ್ಯೋ ಹೂ ವಾಗಯ್ಯ, ಧೂಳು ಕಡೆ ಬಗ್ಬಿಟ್ಟು ಹಾಕ್ರೆ. ಥೂ ತರೀಕೆ.
ಸಾಕು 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 ಸಾಕು.
ಸರಿ ಸರಿ ಸರಿ.
ಕುಟ್ಟೆ ಹುಳ ಬೇರೆ ಐತೆ.
ಹ್ಞೂ, ನಮ್ ಕುಟ್ಟೆ ಹುಳ ಇದಾವೆ, ರಾಗಿ ಮಿಕ್ಸ್ ಐತೆ, ಆಮೇಲೆ ಇಲಿ ಪಿಕ್ಕೆ ಐತೆ.
ಎಂತ ಅಕ್ಕಿ ಕೊಡ್ತಾರೆ ಇವರು?
ಹ್ಞೂ, ರೇಷನ್ ಅಕ್ಕಿ ಕೊಡೋದು ಇನ್ನ ಇಷ್ಟು ಕೊಡೋದೇ ಚೆನ್ನಾಗಿರೋ ಕೊಡೋದೇ ಪುಣ್ಯ. ಒಂದೊಂದ್ಸಲ ಚೆನ್ನಾಗಿರ್ತವೆ ಪಾಪ.
ಮತ್ತೆ ಯಾಕೆ ಕೊಡ್ಬೇಕು ಇಂಥ ಅಕ್ಕಿ?
ಹೇಳು, ಏನು ಕೊಡ್ತೀರಾ ರೇಷನ್ ಅಂತ?
ಯಾರು ಕೇಳಲ್ಲ ಅದಕ್ಕೆ.
ಅವ್ರು ಬಂದವ್ರು ಕೊಡ್ತಾರೆ, ರೇಷನ್ ಅಂಗಡಿಯವ್ರು ಏನ್ ಮಾಡ್ತಾರೆ?
ಕಂಬಿ ಹುಳ.
ಒಂದ್ಸಲ ಎಲ್ಲ ಕಂಪ್ಲೇಂಟ್ ಮಾಡಿದ್ರೆ ಆಮೇಲೆ ನೀಟಾಗಿ ಬರುತ್ತೆ,
ಕಂಬೂಲ ಕೊಪ್ಪೂಲ
ಅಲ್ಲ, ಚೆನ್ನಾಗಿದ್ದ ಅಕ್ಕಿನೂ ಬರ್ತವೆ, ಬಟ್ ಒಂದೊಂದ್ಸಲ ಈ ಥರ ಹಿಂಗೆ
ಯಾಕೆ ಬರಲ್ಲ.
ಕಂಬೂಲ
ಮಿಕ್ಸ್ ಆಗಿ ಈ ಥರ ಅಕ್ಕಿ ಬರುತ್ತೆ.
ಇದು ಲಾಸ್ಟಲ್ಲಿ ಕೆಳಗಡೆ ಬಿದ್ದಿರ್ತಾವಲ್ಲ,
ಕಂಬೂಲ
ಹಾ, ಕೆಳಗಡೆ ಬಿದ್ದಿರೋವೆಲ್ಲ ಬಾಚ್ ಕೊಟ್ಟಿರೋ ಥರ ಐತಿ ಇವ್ ಅಕ್ಕಿ.
ಅದೇ ಅದು.
ಒಂದೊಂದ್ಸಲ ಅಂಗಡಿ ಅಕ್ಕಿ ಥರ ಚೆನ್ನಾಗಿರ್ತವೆ, ಅವನು ನೋಡಿದೀವಿ.
ಚಿಕ್ಕೂಲ ಟೆಂಪೂಲ ಅವೆಲ್ಲ ಇರ್ತವೆ ಅಚ್ಚಿ ಒಳಗೆ. ಅದಕ್ಕೆ ಅದೆಲ್ಲ ಎತ್ತಿಬೇಕು,
ಅವೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಉಳ್ಳೆಲ್ಲ ತಟ್ಟಿ ಬಿಡುತ್ತೆ.
ಅಲ್ಲ, ನೀನ್ ಎಂತ ಅಕ್ಕಿ ಕೊಡ್ತವೆ ಅಂತೀಯ ಪಾಪ. ಊಟಕ್ಕೆ ಇಲ್ದೇ ಇರೋದು ಇವನು ಕೊಟ್ರೆ ಕಣ್ಣಿಗೆ ಹೊತ್ಕೊಂಡು ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತಾರೆ ಗೊತ್ತಾ? ನಾವ್ ಹಂಗ ಅಂತೀವಿ ಪಾಪ. ಹಾಕಪ್ಪ, ಅದ್ರಲ್ಲಿ ಮೀನ ಮಿಷ ಎಣಿಸ್ತಾ ಇದೀಯಾ? ಸುಸ್ತಾಯ್ತಪ್ಪ? ಹಾ, ಮನೆ ಕೆಲಸ ಇಷ್ಟನಾ? ಒಂದ್ರಾಡೋದು, ಪಾತ್ರೆ ತೊಳೆಯೋದು, ಅಡ್ಗೆ ಮಾಡ್ಕೊಂಡು ತಿನ್ನೋದು ಅಂತೀಯಾ? ಎಷ್ಟು ಕಷ್ಟ ಅಂತ ಗೊತ್ತಾಗ್ತಾ? ಸುಮ್ಮನಿರಲ್ಲ, ಧೂಳು ಕಣಲ್ಲ.
ಸಾಕಾ?
ಎಲ್ಲ ಫುಲ್ ಮಾಡಿಡ್ಬೇಕು ಅಲ್ಲಿ. ಸಾಕ ಅಂತೆ, ಸಾಕ. ಓ, ಸ್ವಲ್ಪ ಹಾಕಿಸ್ಕ, ಇವು ಒಂದ್ರಾಡಕ್ಕಾಗಲ್ಲ.
ಸಾಕು ಸರಿ.
ನೋಡಿ, ಹಿಂಗ ಅಂದ್ರೆ ಧೂಳು ನೋಡಿ ಹೆಂಗ್ ಹೋಯ್ತೈತೆ. ಧೂಳು ಕಂಡ್ಲ, ಅದಕ್ಕೆ ತೂರ್ತಾ ಇದೀನಿ. ರಾಗಿ ತೂರ್ತಾರಲ್ಲ ಹಂಗೆ. ಧೂಳು ಧೂಳು ನೋಡು, ಅಲ್ಲಿ ನೋಡು, ಧೂಳು ಅಲ್ಲಿಂದ ಬರ್ತಿರೋದು ಎಲ್ಲ ನಂಗೆ ತುಂಬ್ಕೆತೈತೆ. ಮುಗೀತು ನನ್ನ ಕತೆ ಇವತ್ತು. ಅಪ್ಪ ಮಗಳು ಸೇರ್ಕೊಂಡು ನಂದೇನೋ. ಏ, ಅದ್ರಲ್ಲಿ ಏನ್ ಮಾಡ್ತಾ ಇದೀಯಾ? ಏ, ಇಲ್ಲೇ ಇರೋ ಬರೋ ಅಕ್ಕಿ ಎಲ್ಲ ಇಲ್ಲೇ ಇದಾವೆ ಗುರು. ಮತ್ತೆ ಒಂದ್ರಾಡ್ಬೇಕು ಈಗ ಒಂದೇ ನೀನ್ ರಿಪೀಟು. ಇಲ್ಲಿ ನೋಡಿ, ಇಲ್ಲಿ
ಅದೆಲ್ಲ ನುಗ್ಗು ನುಗ್ಗು
ಏ ನುಜ್ಜು ನುಜ್ಜು ಅಂದ್ಬಿಟ್ಟು ಮತ್ತೀಗ ಅವು ಒಂದ್ರಾಡ್ಬೇಕು ಗೊತ್ತಾ? ಇಷ್ಟೊಂದು ಅಕ್ಕಿ ನೋಡಿ ಗೈಸ್, ಇಷ್ಟೊಂದು ಅಕ್ಕಿ ನಾನು ನುಚ್ಚಿಡ್ಸೋದು ಈ ಪುಣ್ಯಾತ್ಮ ಶಕ್ತಿ ಐತೆ ಒಂದಾಡ್ತಾ ಇದೀನಿ ಅಂತವಾ. ಏ ಸುಮ್ಮನೆ
ನೋಡು, ಅದು ಬತ್ತಕದ ಅಕ್ಕಿನೇ ಬತ್ತೈತೆ
ಜಾಸ್ತಿ ಒಂದ್ರಾಡ್ಬಾರ್ದು. ಹಿಂಗೆ ಹಿಂಗೆ ಅಂದ್ಬಿಟ್ಟು ಮತ್ತೆ ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಕೈ ಆಡಿ ಏನಾರು ಇದಾವ ಅಂತ ನೋಡಿ ಕೊಡ್ಬೇಕು.
ನೋಡು.
ನೀನ್ ಜಾಸ್ತಿ ಹಿಂಗೆ ಹಿಂಗೆ ಒಂದ್ರಾಡಿದ್ರೆ ಅದು ಹಂಗೆ ಬರುತ್ತೆ, ಇಳಿಯುತ್ತೆ ಕೆಳಗಡೆಗೆ.
ಸಾಕು.
ಮತ್ತೆ ಹಂಗೆ ಮಾಡ್ಬಾರ್ದು ಅವಾಗ. ಬೇಗ ಬೇಗ ಒಂದ್ರಾಡಿ. ಬಿಸಿಲು ಬತ್ತೈತೆ ಇಲ್ಲಿ ನೋಡಿ.
ಎಲ್ಲ ಖಾಲಿ ಆಯ್ತು. ಇನ್ನು
ಇನ್ನು ಅಷ್ಟೊಂದೈತೆ, ಎಲ್ಲಿ ಖಾಲಿ ಆಯ್ತು.
ಇಬ್ರು ಮಾಡಿ, ಇಬ್ರು ಸೇರ್ಕೊಂಡು
ಇಬ್ರು ಮಾಡಿ, ಇಬ್ರು ಸೇರ್ಕೊಂಡು, ನೀನು ಸೇರ್ಕೊಂಡು ಮಾಡ್ತಿದ್ಯಲ್ಲ, ಮೂರ್ ಜನನು. ಇಬ್ರು ಮೂರ್ ಜನನು ಮಾಡೋಣ, ಅದಕ್ಕೆ ಮೂರ್ ಜನನು
ಮೂರು ಜನ ಮಾಡೋಣ.
ಹ್ಮ್ ಹ್ಮ್
ಮಾಡ್ತಾ ಇದ್ದೀವಿ ಸೇರ್ಕೊಂಡು. ನೋಡಿ ಗೈಸ್, ಅಪ್ಪ ಮಗಳು ಸೇರ್ಕೊಂಡು ಅಕ್ಕಿ ಅಕ್ಕಿ ಮಾಡ್ತವ್ರೆ, ನಾನು ಮಾಡ್ತಾಯಿದ್ದೀನಿ. ಇಷ್ಟು ನುಚ್ಚು ಯಾರಾದರೂ ತೆಗಿತಾರ? ಇಲ್ಲ. ನಮ್ದೇನು ಮಿಸ್ಟೇಕ್ ಗೊತ್ತಾ, ಹಿಂಗೆ ಆಡಿಸ್ತಾ ಇರ್ತಾರ, ಅದು ಜಾಸ್ತಿ ಮಾಡ್ತಾ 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 ಅಕ್ಕಿನೇ ಉದುರಿಸ್ತಾವ್ರೆ, ನುಚ್ಚು ಉದುರಿಸ್ತಾ ಇಲ್ಲ, ಅಕ್ಕಿನೇ ಉದುರಿಸ್ತವ್ರೆ. ಸಾಹೇಬ್ರು ಸ್ಟ್ರೆಂತ್ ಆಗಿದ್ದೀನಿ ಅಂತ ನಾನು ಕೇರ್ ಕೇರ್ ಹಾಕ್ತಿದ್ದೀನಿ, ಅಕ್ಕಿನೇ ಇಲ್ಲಿಗೆ ಹಾಕ್ತಾಯಿದ್ದೀವಿ. ಹಾಕು ಹಾಕು, ಹಾಕಿದ್ದಕ್ಕೆ ಸುರಿತೀನಿ.
ಬೇಗ.
ಇವಾಗ ಮತ್ತೆ ಇದನ್ನೆಲ್ಲ ಮತ್ತೆ ಒಂದ್ಸಲ ಒಂದ್ರಾಡ್ಬೇಕು ಇವಾಗ. ಹಾಂ, ಡಬಲ್ ಡಬಲ್ ಕೆಲಸ. ಸ್ವಲ್ಪ ಸ್ವಲ್ಪ ಒಂದ್ರಾಡಿದ್ರೆ ಆಯ್ತೈತಪ್ಪ. ಮಾಡ್ಕೊಡ್ತಿರೋದು ಮನ್ಸಲ್ಲಿ ಬೈಕತ್ತವ್ರೆ ಗೈಸ್, ಮಾಡ್ಕೊಡ್ತಿರೋದು ಹೆಚ್ಚು. ಅದ್ರಲ್ಲಿ ಬೇರೆ ಜಾಸ್ತಿ ಮಾತಾಡ್ತಾವಳೆ ಇವಳು, ಯಾಕೋ ಜಾಸ್ತಿ ಆಯ್ತು ಇವಳ್ದು ಅಂತವ್ರಲ್ಲ. ಅಲ್ಲ ಪಪ್ಪ, ಹಂಗಂತಿಲ್ವಾ? ನಿಮ್ಮ ಕಣ್ಣಿಗೆ ಒಳ್ಳೆಯವ್ರ ಥರ ಕಾಣಿಸ್ತವ್ರೆ, ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಹಂಗೂ ಎಲ್ಲ ಮಾತಾಡ್ತಾರೆ. ಸುಸ್ತೈತೇನಪ್ಪ?
ಧೂಳು ನೋಡು.
ಹಾಂ, ಅಕ್ಕಿ ಮೇಲೆ ಕಾಲಿಟ್ಬೇಡ ಮಾಮಿ, ವೆರಿ ಗುಡ್ ಮಗಳೇ. ನೀವೇನು ಮಾಡ್ತಾಯಿದ್ದೀರಾ?
ನಾವು ಇಲ್ಲಿದ್ದೀವಿ.
ನೀ ಅತ್ತೆ ಹೂ ತಲೆ ಮೇಲೆ ಧೂಳು ನೋಡು ಗುರು.
ಹ್ಞೂ.
ಓ ಸರಿ, ನಿನ್ನೇನು ನಿನ್ ಮೂತಿ ಕ್ಯಾಟ್ ಮೂತಿ ಐತೆ. ಎಲ್ಲಿ ಎಲ್ಲಿ ಎಲ್ಲಿ? ಏಯ್ ಏಯ್ ಏಯ್, ಜಿಟ್ಟಾಕಿ ಬೇಕಲ್ವನೇ ಕೋತಿ.
ಏ ಬೇಗ. ಹ್ಞೂ.
ನೋಡಿ ಫೈನಲ್ ಆಯ್ತು. ಇವೆಲ್ಲ ಕೇಳ್ಬಿಟ್ಟು ಇಷ್ಟು ಧೂಳು ಬಂದೈತೆ. ಏನೋ ಏನಂತಾರೆ ಇದನ್ನ, ನುಚ್ಚು ನುಚ್ಚು. ಇದೆಲ್ಲ ಒಂದಾಡಿ ಕೇರಿಡ್ತಾ ಇದ್ದೀನಿ.
ಇದು ನೋಡಿದ್ರೆ ನಾನು ಮಾಡ್ತಾ ಇದ್ದೀನಿ.
ಇದು ಏನು ಮಾಡೋದು ಅಂತ ಗೊತ್ತಿಲ್ಲ. ಸಖತ್ತು ಮಾಡ್ತಿದ್ಯಾ, ಕಟ್ ಮಾಡಿದ್ಯಾ? ಸಖತ್ತು ರಾಗಿ ಮಿಕ್ಸ್ ಐತೆ. ಇದು ಏನು ಮಾಡೋದು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಕೇಳಿಡ್ತೀನಿ, ನಮ್ಮ ಅಮ್ಮನ ಕೇಳ್ತೀನಿ. ಅವಳು ಆ ಥರ ನೋಡಿ.
ಸರಿ.
ಸರಿ, ಹಾಯ್ ಮಾಡು. ಇದೆಲ್ಲ ತೆಗೆದು ನಮ್ಮ ಅಮ್ಮನ ಏನು ಮಾಡೋದು ಅಂತ ಕೇಳಿ ತುಂಬಿರ್ತೀನಿ ಗೈಸ್. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾರೆ, ತುಂಬ thanks. ಮತ್ತು ನಿಮ್ಮ ಯಜಮಾನ್ರು ಮಲ್ಲಿದ್ರೆ ನನ್ನ ಥರನೇ ಕೂರಿಸ್ಕೊಂಡು ಬನ್ನಿ. ನಂಗೂ ಮಾಡೋಕೆ ಬರಲ್ಲ, ನಿಮಗೂ ಮಾಡೋಕೆ ಬರಲ್ಲ. ಇಬ್ರು ಸೇರ್ಕೊಂಡು ಅಕ್ಕಿ ಮಾಡೋದಂದ್ರೆ ಕರ್ಬಿಟ್ಟು ಕೂರಿಸ್ಕೊಂಡು ಮಾಡಿ, ಓಕೆನಾ? ನೋಡಿ ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ. ನಮ್ಮ ಯಜಮಾನ್ರು ಮಾಡ್ತಾರೆ ಇಲ್ವ, ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮೈಕೈಗೆಲ್ಲ ತುಂಬಿಸ್ಕೊಂಡು ಧೂಳು ಹಾಕಿಸ್ಕೊಂಡು ಹೆಲ್ಪ್ ಮಾಡ್ತಾಳೆ.
ಬಾಯ್.
ಸರಿ ಹೇಳು, ಬಾಯ್ ಹೇಳು.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನೋಡ್ಕೊಂಡು ಹೇಳು.
ಮಾಡಿ.
ಎಂತ ಮಾಡಿ, ಸಪೋರ್ಟ್ ಮಾಡಿ.
ತಪ್ಪು.
ಓಕೆ ಗೈಸ್, ನನ್ನ ಮಗಳು ಸಪೋರ್ಟ್ ಮಾಡಿ ಅಂತೇಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.